ನಮಸ್ತೆ ತುಲಾ ಲಿಬ್ರಾ ಸಾರಿ Libra ರಾಶಿಯವರ ಜನವರಿ ತಿಂಗಳು ಹೇಗಿದೆ ನೋಡೋಣ. ಓಕೆ, ಸನ್ ಕಾರ್ಡ್ ಇದೆ, ಸಾಕಷ್ಟು ಪಾಸಿಟಿವ್ ಇದೆ, ಏನೋ ಒಂದು ಗುಡ್ ನ್ಯೂಸ್ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಖಂಡಿತ ನಿಮ್ಮ ಆಸೆಗಳೆಲ್ಲವೂ ಕೂಡ ಈಡೇರುತ್ತೆ. ಸದ್ಯಕ್ಕೆ ರಾಹು ಶಾಂತಿ, ಸೂರ್ಯ ಶಾಂತಿ ಮಾಡ್ಕೊಳ್ಳೋದ್ರಿಂದ ಬೆಟರ್ಮೆಂಟ್ ಇದೆ. ಗಂಗಾದೇವಿ ಆಶೀರ್ವಾದ ಇದೆ. ಫಾರಿನಿಗೆ ಹೋಗುವಂಥ ಕನಸು ನನಸಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಹೊಸ ಫ್ರೆಂಡ್ಸ್ ಬರುವಂಥ ಸಾಧ್ಯತೆ ಇದೆ. ಸೊ ಭೂಮಿ ವಿಚಾರದಲ್ಲಿ ಜಗಳ ಆಡದಿರೋ ಹಾಗೆ ನೋಡ್ಕೊಳ್ಳಿ. ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹೆಸರನ್ನ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಪಾಸಿಟಿವಿಟಿ ಜಾಸ್ತಿ ಇದೆ. ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಕೋಪನ ಮಾಡ್ಕೊಳ್ತೀರಾ ನಿರ್ಧಾರಗಳನ್ನ ತಗೊಳ್ಳೋದ್ರಿಂದ ನಿಮ್ಮೆಲ್ಲ ಆಸೆಗಳು ಈ ತಿಂಗಳು ಈಡೇರುವಂಥ ಸಾಧ್ಯತೆ ಇದೆ. ಅಗೇನ್ ಸನ್ ಕಾರ್ಡ್ ಇದೆ. ಖಂಡಿತವಾಗ್ಲೂ ರಾಜಕೀಯವಾಗೂ ಕೂಡ ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಲವ್ ಲೈಫ್ ಬೆಟರ್ಮೆಂಟ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಸಿಸ್ಟರ್ ಬೇರೆ ದೇಶಕ್ಕೆ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಪಿತೃದೇವತೆಯ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅನ್ನುವಂಥದ್ದು ಕೂಡ ಇದೆ. ಪಿತೃದೇವತೆಗಳ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ವಾಮನ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಜೊತೆಗೆ ನರಸಿಂಹ ದೇವರ ಆಶೀರ್ವಾದ ಕೂಡ ಇದೆ. ಸೈನ್ಯಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಬೆಳವಣಿಗೆಗಳು ನೋಡ್ಲಿಕ್ಕೆ ಈ ತಿಂಗಳು ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲ ರೀತಿಯ ಯಶಸ್ಸು ನಮ್ಮ ಜೀವನಕ್ಕೆ, ನಿಮ್ಮ ಜೀವನಕ್ಕೆ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಶಬರಿಮಲೆ ಅಯ್ಯಪ್ಪನ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಇನ್ಮುಂದೆ ಸಾಕಷ್ಟು ಒಳ್ಳೆಯ ವಿಚಾರಗಳು ನಡೆಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಕೂರ್ಮಾವತಾರಿ ವಿಷ್ಣುವಿನ ಧ್ಯಾನ ಮಾಡೋದ್ರಿಂದ ಕೂಡ ನಿಮ್ಗೆ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಹೊಸ ಕೆಲಸ, ಹೊಸ ಮನೆ, ಹೊಸ ಜೀವನ ಎಲ್ಲವೂ ಕೂಡ ಬೆಳಕಾಗತ್ತೆ ಅನ್ನುವಂಥದ್ದು ಇದೆ. ಹುದುಗಿ ಹೋಗಿದ್ದಂಥ ಗದುಗಿನ ನಾರಾಯಣರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ವಿಚಾರಗಳು ಈ ತಿಂಗಳು ಹರಿದಾಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸೂರ್ಯನಾರಾಯಣರಿಗೆ ಸಂಬಂಧಪಟ್ಟಂಥ ಸಾಕಷ್ಟು ಒಂದಷ್ಟು ಬದಲಾವಣೆಗಳು ಕೂಡ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಜನವರಿ ಮಂತ್ ತುಂಬಾನೇ ಇಂಪಾರ್ಟೆಂಟ್ ಆಗಿರೋದ್ರಿಂದ ಸೊ ಸಾಕಷ್ಟು ಬದಲಾವಣೆಗಳು ಬರುತ್ತೆ ರಾಜಕೀಯವಾಗಿ ಅನ್ನುವಂಥದ್ದು. ಆಂಜನೇಯನ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ. ಆಂಜನೇಯನ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಶತ್ರುಗಳಿಂದ, ಹಿತಶತ್ರುಗಳಿಂದ ನಿಮ್ಗೆ ರಕ್ಷಣೆ ಅನ್ನೋದು ಇದೆ. ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ ಶತ್ರುಗಳ ಬಗ್ಗೆ ಆಗ್ಲಿ, ಹಿತಶತ್ರುಗಳ ಬಗ್ಗೆ ಆಗ್ಲಿ. Just focus on your love life ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಸದ್ಯಕ್ಕೆ ನಿಮ್ಮ ಜೀವನದಲ್ಲಿ ಎಲ್ಲಾದ್ರೂ ಪ್ರಾಣಿಗಳು ಅಥವಾ ಹಸು ಅಥವಾ ಮೀನು ಸಿಕ್ಕಿದ್ರೆ ಅದಕ್ಕೆ ಊಟನ ಹಾಕಿ ಅನ್ನುವಂಥದ್ದು ಇದೆ. ನೀವು ಕೆಲವರು ಸ್ಟಾರ್ ಸೀಡ್ ಇರಬಹುದು, ಮರಿಬೇಡಿ. ನಿಮ್ಮ ಲೈಫಲ್ಲಿ ಸದ್ಯಕ್ಕೆ ಹ್ಯಾಂಗ್ಮ್ಯಾನ್ ಎನರ್ಜಿ ಇದೆ. ಆ ಎನರ್ಜಿಯಿಂದ ಹೊರಗೆ ಬರೋದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಲವ್ ಲೈಫ್ ಬೆಟರ್ಮೆಂಟ್ ಆಗತ್ತೆ. ರಾಧಾಕೃಷ್ಣರ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಬರುತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಜೊತೆಗೆ ಹೆರೋಫೆಂಟ್ ಹೈಪ್ರಿಸ್ಟೆಸ್ ಇರೋದ್ರಿಂದ ಎಂಥದ್ದೇ ನೆಗೆಟಿವಿಟಿ ಇದ್ರೂ ಕೂಡ ಅದರಿಂದ ಹೊರಗೆ ಬರ್ತೀರಾ. ಸಾಕಷ್ಟು ಅವಕಾಶಗಳು ಇದೆ, ಸಾಕಷ್ಟು ಆಯ್ಕೆಗಳು ಕೂಡ ಇದೆ. ಅದು ನಿಮ್ಗೆ ಇರಬಹುದು, ನಿಮ್ಮ ಪ್ರೇಮಿಗೆ ಇರಬಹುದು, ನಿಮ್ಮ ಲೈಫಲ್ಲಿ ಇರಬಹುದು. ಬದಲಾವಣೆಗಳು ಬರ್ತಾ ಇದೆ. ಇಲ್ಲಿ ಹೆರೋಫೆಂಟ್ ಅಂಡ್ ಹೈ ಪ್ರಿಸ್ಟೆಸ್ ಇರೋದ್ರಿಂದ ಸಾಕಷ್ಟು positive vibe, soulmate twin flame journey ಬಗ್ಗೆ ಇಲ್ಲಿ ಇದೆ. ಸೋಲ್ಮೇಟ್ ಟ್ವಿನ್ ಫ್ಲೇಮ್ ಜರ್ನಿಲಿ ಸಾಕಷ್ಟು ಯಶಸ್ಸು ನಿಮ್ಮ ಜೀವನಕ್ಕೆ ಬರುವಂತ ಸಾಧ್ಯತೆ ಇರೋದ್ರಿಂದ ಸೊ ಟೇಕ್ ಕೇರ್ ಅನ್ನುವಂಥ ರೀತಿಲಿ ಇದೆ. ಬರುವಂತ ಆಫರ್ನ ಒಪ್ಕೊಳ್ಳುವಂಥದ್ದು ನಿಮ್ಮ ಜಾಣತನ ಅನ್ನುವಂಥದ್ದು ಕೂಡ ಇದೆ. ಮದುವೆ ಮಾಡಿ ಮುಗಿಸ್ಕೊಳ್ಳಿ, ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಗೈಡೆನ್ಸ್ ಸಿಗುತ್ತೆ, ಸಾಕಷ್ಟು ಕ್ಲಾರಿಟಿ ಸಿಗುತ್ತೆ. ಆ ಕ್ಲಾರಿಟಿ ನಿಮ್ಗೆ ಸರಿ ಅನ್ಸಿದ್ರೆ ಆ ನಿರ್ಧಾರದ ಮೇಲೆ ನಿಂತ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್ ನೋಡಿ, ಎಲ್ಲವೂ ಕೂಡ ಇಂಪಾರ್ಟೆಂಟ್ ಮೆಸೇಜಸ್ ಇದೆ. ಸೊ ತಾಳ್ಮೆಯಿಂದ ಯೋಚನೆ ಮಾಡಿ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಮನೆ ಒಳಗೆ ಇರೋದನ್ನ ಕಡಿಮೆ ಮಾಡಿ ಹೊರಗಡೆ ಸುತ್ತಾಡಿ, ಹೊರಗಡೆ ಜೀವನನ ಚೆನ್ನಾಗಿ ಎಂಜಾಯ್ ಮಾಡಿ ಅಂತ ಇದೆ. ಹಾಗಂತ ಎಲ್ಲೋ ಸುತ್ತಾಡಬೇಡಿ ಅಂತ ಅಲ್ಲ. ಸೊ ಹೊರಗಡೆ ಜೀವನನೂ ಕೂಡ ಒಂದು ಸ್ವತಂತ್ರನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಅಲ್ಲೇ ಸುತ್ತಾಡ್ತಾ ಇರಬೇಡಿ, ಒಂಚೂರು ಪ್ರಪಂಚ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳಿ, ಒಂಚೂರು ಕ್ರಿಯೇಟಿವ್ ಆಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ಜನ ಇಂಟೀರಿಯಲ್ ವರ್ಕ್ ಕೂಡ ಮಾಡ್ತೀರಾ, ಪೇಂಟ್ ಹೊಡಿಸ್ತೀರಾ, ಆರ್ಟ್ ವರ್ಕ್ ಕೂಡ ಮಾಡ್ತೀರಾ ಅನ್ನುವಂಥದ್ದು ಇದೆ. ಹೊರಗಡೆ ಗೋಡೆಗಳಿಗೆ ಸುಣ್ಣ ಬಣ್ಣ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಮೇ ಬಿ ನಿಮ್ಮ ಮನೆಗೆ ಪೈಂಟ್ ಹೊಡಿಬೋದು ಅಥವಾ ವಾಲ್ ಪೇಂಟ್ ಮಾಡ್ಬೋದು ಅಥವಾ ನಿಮ್ಮ ಕಿಟಕಿಗಳನ್ನ ಡೆಕೋರೇಟ್ ಮಾಡಬಹುದು, ಆ ಥರ ಕೂಡ ಇದೆ. ಜೊತೆಗೆ ಇಲ್ಲಿ ಮೂನ್ ಕಾರ್ಡ್ ಬಂದಿರೋದ್ರಿಂದ sun moon, yes definitely soulmate energy ಇದೆ. ಇಲ್ಲಿ ಡಿವೈನ್ ಫೆಮಿನೈನ್ ಎನರ್ಜಿ ಇಲ್ಲಿ ಇರೋದ್ರಿಂದ ನಿಮ್ಗೆ ಚಾನಲ್ಡ್ ಮೆಸೇಜ್ ತುಂಬಾನೇ ಬರುತ್ತೆ. ಯಾಕೆ ತಲೆ ಕೆಡ್ಸ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಯಾರೋ ಟ್ಯಾರೋ ರೀಡರ್ ಇಲ್ಲಿ ನೋಡ್ತಾ ಇದ್ದೀರಾ, welcome to my channel. ಯಾಕೆ ತಲೆ ಕೆಡ್ಸ್ಕೊಳ್ತೀರಾ, ಅದು ಬರುತ್ತೆ ಚಾನಲ್. ಚಾನಲ್ಡ್ ಮೆಸೇಜ್ ಬಗ್ಗೆ ಹೆಚ್ಚು ತಲೆ ಕೆಡ್ಸ್ಕೊಳ್ತಾ ಇದ್ದೀರಾ, ತಲೆ ಕೆಡ್ಸ್ಕೊಳ್ಬೇಡಿ. ಹತ್ತು ವರ್ಷದ ಎಕ್ಸ್ಪೀರಿಯನ್ಸ್ ನಿಮ್ಗೆ ಒಂದ್ ಮಂತಲ್ಲಿ ಅಥವಾ ಒಂದ್ ತಿಂಗಳಲ್ಲಿ ಬರೋದಿಲ್ಲ. ಸೊ ಹೇಗೆ ನೀವು ಬರಿತಾ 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 ಕ್ರಶಿವ್ ರೈಟಿಂಗ್ ನಿಮ್ಗೆ ಪ್ರಾಕ್ಟೀಸ್ ಆಗುತ್ತೋ ಹಾಗೇನೆ ನಿಮ್ಗೆ ಮಾಡ್ತಾ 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 ರೀಡಿಂಗ್ ಕೂಡ ಬರುತ್ತೆ. ಸೊ ಪಾಸಿಟಿವ್ ಆಗಿ ಇರಿ. ಓಕೆ, ಸೊ ಎಸ್ ಒಂಚೂರು ರಾಹು ಶಾಂತಿ, ನವಗ್ರಹ ಶಾಂತಿ ಮಾಡ್ಕೊಳ್ಳೋದ್ರಿಂದ, ಮಂಗಳ ಶಾಂತಿ ಮಾಡ್ಕೊಳ್ಳೋದ್ರಿಂದ ಒಳ್ಳೇದಾಗತ್ತೆ. ಸದ್ಯಕ್ಕೆ ನೆಗೆಟಿವಿಟಿ ಇದೆ, ಬ್ಲ್ಯಾಕ್ ಮ್ಯಾಜಿಕ್ ಇದೆ, ಸ್ವಲ್ಪ ಅದರಿಂದ ಹೊರಗೆ ಬರ್ಲಿಕ್ಕೆ ಪ್ರಯತ್ನನ ಪಡಿ. ಲೈಫ್ ಲಾಂಗ್ ಒಂಟಿಯಾಗಿ ಇರ್ತೀನಿ ಅಂತ ಅನ್ಕೊಂಡಿದ್ರೆ ಅದು ನಿಮ್ಮ ಮೂರ್ಖತನ. ಬಟ್ ಒಂಟಿತನ ಒಳ್ಳೇದೇನೆ, ಇಷ್ಟು ದಿನ ಇದ್ದಿದ್ದು ಸಾಕು, ಈಗ ಮ್ಯಾರೇಜ್ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜಸ್ಟಿಸ್ ಇದೆ ಇಲ್ಲಿ. ಸೊ ನ್ಯಾಯ ನಿಮ್ಮ ಪರವಾಗಿ ಇದೆ, ಜೀವನ ನಿಮ್ಗೆ ಸಾಕಷ್ಟು ನ್ಯಾಯನ ಒದಗಿಸ್ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ರಿಲೇಶನ್ಶಿಪ್ ಅಲ್ಲಿ ಮೋಸ ಆಗ್ತಾ ಇದೆ, ಅದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿನ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಯಾವುದೇ ಕಾರಣಕ್ಕೂ ಭರವಸೆನ ಕಳ್ಕೊಂಬೇಡಿ. ಇಲ್ಲೂ ಕೂಡ ಸ್ಟಾರ್ ಕಾರ್ಡ್ ಇದೆ, ಇಲ್ಲೂ ಕೂಡ ಸ್ಟಾರ್ ಕಾರ್ಡ್ ಇದೆ. ಒಂದು ಸ್ಪಿರಿಚುವಲ್ ಅವೇಕನಿಂಗ್ ನಿಮ್ ಜೀವನದಲ್ಲಿ ನಡೆಯೋದ್ರಲ್ಲಿ ಇದೆ. ಸೊ ಸಂಬಂಧನ ಬಿಟ್ಕೊಡ್ಬೇಡಿ. ಕೆಲವು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ, ನೆಗೆಟಿವಿಟಿ, ನಿಮ್ಮ ಶತ್ರುಗಳು ನಿಮ್ಮನ್ನ ಬಿಟ್ಕೊಡೋದಕ್ಕೆ ತಯಾರಿಲ್ಲ. ಅವ್ರು ಸಾಯೋವರೆಗೂ ನಿಮ್ಮ ಬಗ್ಗೆ ಶತ್ರುತ್ವ ಮುಂದುವರ್ಸ್ಬೇಕು ಅಂತ ಅನ್ಕೊಂಡಿದ್ದಾರೆ. ಅಂಥವ್ರ ಬಗ್ಗೆ ಹೆಚ್ಚು ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಅವರು ಹಾಗೆ ಇರ್ಲಿ, ಅದು ಅವರ ಹಣೆಬರ. ನಿಮ್ಮ ಜೀವನದಲ್ಲಿ ನೀವು ಮುಂದುವರಿಯೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಮನೆ ದೇವರ ಆಶೀರ್ವಾದನ ಪಡ್ಕೊಳ್ಳಿ. ಗೌರ್ಮೆಂಟ್ ಕೆಲಸ ಕಾರ್ಯಗಳು ಎಲ್ಲವೂ ಕೂಡ ನಿಮ್ಮ ಪರವಾಗಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಗೌರ್ಮೆಂಟ್ ಜಾಬ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಗೌರ್ಮೆಂಟ್ ಕೆಲಸದಲ್ಲಿ ಇರೋರು ನಿಮ್ಗೆ ವಧು ಅಥವಾ ವರವಾಗಿ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಕಾನೂನಿನ ಮುಖಾಂತರ ಆಸ್ತಿ ವಿಚಾರಕ್ಕೆ ಹೋರಾಟ ಮಾಡ್ತಾ ಇದ್ರೆ, ಆಸ್ತಿ ಬೇಕು ಅಂತ ಏನಾದ್ರು ಕಾನೂನಲ್ಲಿ ನೀವು ಇದ್ ಮಾಡ್ತಾ ಇದ್ರೆ ಅಲ್ಲೇನೋ ಮೋಸ ನಡೀತಾ ಇದೆ, ಅದ್ರ ಬಗ್ಗೆ ಸ್ವಲ್ಪ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ದುಡ್ಡುಗೆ ಬರಬಾರ್ದು ನೆಗೆಟಿವಿಟಿ ಮಾಡಿದ್ದಾರೆ, ಬಟ್ ಇದ್ರ ಮಧ್ಯೆನೂ ನುಸುಳ್ಕೊಂಡು ಮಹಾಲಕ್ಷ್ಮಿ ಆಶೀರ್ವಾದ ನಿಮ್ಗೆ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ಚೆನ್ನಾಗಿ ದುಡ್ಡು ಬರುತ್ತೆ. ಫ್ಯಾಮಿಲಿ ಇಶ್ಯೂಸ್ನ ಸ್ವಲ್ಪ ಬಗೆಹರಿಸ್ಕೊಂಡ್ರೆ ಅಲ್ಲೂ ಕೂಡ ತುಂಬಾ ಚೆನ್ನಾಗಿದೆ. ಸೊ ಒಂದು ಪಾಸಿಟಿವ್ ಇದೆ. ಇಲ್ಲಿಂದ ಜಾಸ್ತಿ ಮೇಜರ್ ಅರ್ಕಾನೇ ಇರೋದ್ರಿಂದ ಸೊ ಮೇಜರ್ ಚೇಂಜಸ್ ನಿಮ್ ಲೈಫಲ್ಲಿ ಬರೋದ್ರಲ್ಲಿ ಇದೆ. ಯಾವುದಕ್ಕೂ ನಿಮ್ಮನ್ನ ನೀವು ಬಿಟ್ಕೊಡ್ದಿರಾ ನಿಮ್ಮ ಸಂಬಂಧನ, ನಿಮ್ಮ ರಿಲೇಶನ್ಶಿಪ್ ಅನ್ನ, ನಿಮ್ಮ ಉದ್ಯೋಗನ ಉಳಿಸ್ಕೊಳ್ಳುವಂಥ ಪ್ರಯತ್ನಕ್ಕೆ ಕೈ ಹಾಕಿ. ಇದರಿಂದ ನಿಮ್ಗೆ ಹೆಚ್ಚು ಒಳ್ಳೇದು ಆಗುತ್ತದೆ. ಓಕೆ, ಏನಾದರೂ ನಾನು ಮಾತಾಡೋದು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಹೇಳಿ, ಸ್ವಲ್ಪ ಸ್ಲೋ ಅಲ್ಲಿ ಹೇಳ್ತೀನಿ, ಎನರ್ಜಿ ಫ್ಲೋ ಬಂದ್ಬಿಡುತ್ತೆ. ತುಂಬ ಕಾರ್ಡ್ಸ್, ತುಂಬ ಜನರ ಎನರ್ಜಿ ಈ ಪ್ರಶ್ನೆ ಈ ಪ್ರಶ್ನೆ ಅಂತ ಕೇಳಿಸ್ತಾ ಇರುತ್ತೆ. ಸೊ ಅಷ್ಟು ಸ್ಪೀಡಲ್ಲಿ ಹೋಗ್ತಾ ಇರ್ತೀನಿ. ಸೊ ಎಸ್, ವೆಡ್ಡಿಂಗ್ ಬರುವಂಥ ಸಾಧ್ಯತೆ ಇದೆ. ಮದುವೆ ವಿಚಾರದಲ್ಲಿ ಪ್ಯಾಷನ್ ಇದೆ. ಎಸ್, ರಿಲಿಜಿಯನ್ ಫ್ಯಾಕ್ಟರ್ಸ್ ಇದೆ. ನಿಮ್ಮ ಮತ್ತು ನಿಮ್ಮ ಪ್ರೇಮ ಜೀವನದಲ್ಲಿ ಜಾತಿ ವಿಚಾರಗಳು ಇರ್ಬೋದು ಅಥವಾ ಮನೆತನದ ವಿಚಾರಗಳು ಅಡ್ಡಿ ಆಗಿರಬಹುದು. ಸ್ವಲ್ಪ ಮಾತಾಡಿ ಪ್ರಯತ್ನ ಪಟ್ಟರೆ ಅದೆಲ್ಲವೂ ಸಾಲ್ವ್ ಆಗಬಹುದು. ಬಹಳ ಜನಕ್ಕೆ ಕೆಲವರಿಗೆ ಮದುವೆ ಆಗಿ ಹನಿಮೂನ್ಗೆ ಹೋಗುವಂತ ಸಾಧ್ಯತೆ ಇದೆ. ಕೆಲವ್ರಿಗೆ ಅಟ್ರಾಕ್ಷನ್ ತುಂಬಾ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ರಿಲೇಶನ್ಶಿಪ್ಪಿಗೆ ಇನ್ನೊಂದು ಚಾನ್ಸ್ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಪಾಸ್ಟ್ ಲೈಫ್ ರಿಲೇಶನ್ಶಿಪ್ ಇದೆ, ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಕೂಡ ಇದೆ. It's mean karmic relationship ಅಲ್ಲಿ ಕೆಲವರು ಇರಬಹುದು, ಅದ್ರ ಬಗ್ಗೆ ಒಂದು ಕ್ಲಾರಿಟಿನ ತಗೊಳ್ಳಿ ಅನ್ನುವಂಥ ರೀತಿಲಿ ಇದೆ. ಸೊ let go ಮಾಡಿ ಅನ್ನುವಂಥದ್ದು ಇದೆ. ಜೊತೆಗೆ ಎಸ್, let go ಮಾಡಿ, ಸರಿಯಾದ ದಾರಿಲಿ ಹೋಗ್ತಾ ಇದ್ದೀರಾ ನೀವು ಅನ್ನುವಂಥದ್ದು ಇದೆ. ನಿಮ್ಗೆ ಸಲಹೆ ಸೂಚನೆಗಳು ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಎಸ್ ಎಸ್ ಅನ್ನುವಂಥದ್ದು ಇದೆ. ಅಗೈನ್ ಚೂಸ್ ನ್ಯೂ ಡೈರೆಕ್ಷನ್ ಕೂಡ ಇದೆ. ಓಹೋ, ಡಬಲ್ ತ್ರೀ ಡಬಲ್ ತ್ರೀ ಇದೆ. ಸ್ಪಿರಿಚುವಲ್ ಅವೇಕನಿಂಗ್ ನಿಮ್ಮ ಲೈಫಲ್ಲಿ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಸೊ ತ್ರಿಬಲ್ ಏಯ್ಟ್ ಬ್ಯಾಲೆನ್ಸಿಂಗ್ ಆಗಿ ಇರಿ ಅನ್ನುವಂಥದ್ದು ಇದೆ. ತ್ರಿಬಲ್ ಒನ್ ನಿಮ್ಮ ಇಂಟ್ಯೂಷನ್ ಚೆನ್ನಾಗಿ ಇಟ್ಕೊಳ್ಳಿ. ಒನ್ not one ನಿಮ್ಮ ಎಮೋಷನ್ಸ್ನ ಕಂಟ್ರೋಲಲ್ಲಿ ಮಾಡಿ ಅಂತ ಹೇಳ್ತಾ ಇದೆ. So double four double four support ಕೂಡ ನಿಮಗೆ ಇದೆ. Triple six reflect, okay. Triple three support, double eight double eight powerful ಆಗಿ ಬದಲಾಗ್ತೀರಾ. Double one double one alert ಆಗಿ ಇರಿ. Ten ten take action, okay. ಬನ್ನಿ, ಹೊಸ ವರ್ಷಕ್ಕೆ ನಿಮ್ಮ ಗುರುಗಳು ಅಥವಾ ನಮ್ಮ ಗುರುಗಳಿಂದ ಏನ್ ಸಲಹೆ ಇದೆ, ಯಾವ ಸಂದೇಹಕ್ಕೆ ಪರಿಹಾರ ಕೊಡ್ತಾರೆ ನೋಡೋಣ. ರಿದಮೆಟಿಕ್ ಮೂಮೆಂಟ್ ಅಂತ ಇದೆ. ಸ್ವಲ್ಪ ಏನೋ ತುಂಬಾ ಸ್ಪೀಡಲ್ಲಿ ರಿದಮೆಟಿಕ್ ಆಗಿ ಹೋಗ್ತಾ ಇದೆ, ಹೋಗುತ್ತೆ ಲೈಫು, ಅಲರ್ಟ್ ಅದಕ್ಕೆ ಬಂದಿರಬಹುದು. ಸೊ ಮೆಡಿಟೇಷನ್ ಮಾಡಿ, ಬಿ ಜಾಯಸ್ ಅಂತ ಇದೆ. ಸೊ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಧ್ಯಾನನ ಮಾಡಿ ಅಂತ ಇದೆ. ಸ್ವಲ್ಪ ಲೆಟರ್ಸ್ ನೋಡುವ. M W Y, my my wife, my wolf. Okay, wolf magic ನಿಮಗೆ ಈ ಮಂತ್ ವರ್ಕ್ ಆಗುತ್ತೆ ಅನ್ನುವಂಥದ್ದು ಇದೆ. ಓಕೆ, ಡಬ್ಲ್ಯೂ ಬಿ ವೆಸ್ಟ್ ಬೆಂಗಾಳಿಗೆ ಸಂಬಂಧಪಟ್ಟಂಗೆ, ಸೌತ್ ಆಫ್ರಿಕಾಗೆ ಸಂಬಂಧಪಟ್ಟಂಗೆ, ಸೌತ್ ಇಂಡಿಯಾಗೆ ಸಂಬಂಧಪಟ್ಟಂಗೆ. ಓಕೆ, ಬಸ್ಸೂರ್ ಅಂತ ಕೂಡ ಕೇಳಿಸ್ತಾ ಇದೆ. ಲಂಡನ್, ಯಾರೋ ಲಂಡನ್ನಿಗೆ ಟ್ರಿಪ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. Me, my me, my me, Men, my men, what is this? Okay, London, N N, navy, okay, navy, Netherland, U S A. So ಬೆಂಗಳೂರಲ್ಲಿರುವಂಥ B ಇಂದ ಲೆಟರ್ ಶುರು ಆಗುವಂಥ ಯಾವುದೋ ಊರ ಹೆಸರಿದೆ, ಬಟ್ ಬೇಗ ನೆನಪಿಗೆ ಬರ್ತಾ ಇಲ್ಲ ಹೇಳೋದಕ್ಕೆ. ಓಕೆ, ಸೊ ಲವ್ ವಾವ್ ಅನ್ನುವಂಥ ಲವರ್ ನಿಮಗೆ ಸಿಗಬಹುದು. ನಿಮಗೆ ಆಶ್ಚರ್ಯ ಆಗುವಂಥ ಲವ್ ಲೈಫ್ ನಿಮ್ದಾಗಬಹುದು. ಆ ಥರ ಇದೆ. ಸರ್ಪ್ರೈಸಿಂಗ್ ಆಗಿ ನಿಮಗೆ ಲವ್ ಲೈಫ್ ಸಿಗಬಹುದು. ಹೆಮ್ಮೆ ಪಡುವಂಥ ಲವರ್ ನಿಮಗೆ ಅಥವಾ ವೈಫ್ ಸಿಗಬಹುದು. M Y W O L V W B S U N V N L M I sorry E ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಿ ವಾಗ್ದೇವಿ ಕನ್ನಡ ಚಾನಲ್ನ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬದ ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರೂ ಪ್ರೀತಿಯಿಂದ ಭಕ್ತಿಯಿಂದ ಹೇಳೋಣ, ಜೈ ಶ್ರೀರಾಮ್.